ಬೆಂಗಳೂರಿನ ಬಿಬಿಎಂಪಿ ಹೆಸರು ಇನ್ನು ನೆನಪು ಮಾತ್ರ ಇಂದಿನಿಂದ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಸ್ತಿತ್ವಕ್ಕೆ ಬಂದಿದ್ದು ಬಿಬಿಎಂಪಿ ಯುಗಾಂತ್ಯವಾಗಿದೆ ಹಾಗಾದರೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದಿಂದ ಜನಸಾಮಾನ್ಯರಿಗೆ ಆಗುವಂತಹ ಅನುಕೂಲಗಳಾದರೂ ಏನು ಅನಾನುಕೂಲಗಳಾದರೂ ಏನು ಅದನ್ನು ಹೇಳ್ತೀವಿ ನೋಡಿ ಬಿಬಿಎಂಪಿ ಇನ್ನು ಕೇವಲ ನೆನಪು ಮಾತ್ರ ಬೆಂಗಳೂರಲ್ಲಿ ಅಸ್ತಿತ್ವ ಕಳೆದುಕೊಂಡ ಬಿಬಿಎಂಪಿ ಇಂದಿನಿಂದ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಸ್ತಿತ್ವಕ್ಕೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ತನ್ನ ಅಸ್ತಿತ್ವ ಕಳೆದುಕೊಂಡಿದೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಶಾಖೆ ಆರಂಭವಾಗಿದೆ ಬಿಬಿಎಂಪಿ ಬೆಂಗಳೂರು ಕೇಂದ್ರ ಬೆಂಗಳೂರು ದಕ್ಷಿಣ ಬೆಂಗಳೂರು ಉತ್ತರ ಹೀಗೆ ಮೂರು ಪಾಲಿಕೆಯಾಗಿ ವಿಭಜನೆಯಾಗಿದ್ದು ಪ್ರತಿ ಪಾಲಿಕೆಯಲ್ಲೂ ತಲಾ ನೂರ ಇಪ್ಪತ್ತೈದು ವಾರ್ಡ್ಗಳು ಇರಲಿವೆ ಸಿಎಂ ಸಿದ್ದರಾಮಯ್ಯ ಗ್ರೇಟರ್ ಬೆಂಗಳೂರು ಬೆಂಗಳೂರು ಪ್ರಾಧಿಕಾರದ ಅಧ್ಯಕ್ಷರಾದ್ರೆ ಬೆಂಗಳೂರು ನಗರಾಭಿವೃದ್ಧಿ ಸಚಿವರಾದ ಡಿಸಿಎಂ ಡಿಕೆ ಶಿವಕುಮಾರ್ ಉಪಾಧ್ಯಕ್ಷರಾಗಿದ್ದಾರೆ ಬೆಂಗ್ಳೂರ್ ಅಥಾರಿಟಿಬಿಎಿಎಂ ಬಿ ಎಂಪಿ ಇರಲ್ಲ ಎರಡೂ ಸದನಗಳಲ್ಲಿ ಪಾಸ್ ಆಗಿದೆ ರಾಜ್ಯಪಾಲರು ಅದಕ್ಕೆ ಅಂಕಿತ ಹಾಕಿದ್ದಾರೆ ಸೊ ಅದು ಕಾನೂನು ಇವತ್ತಿಂದ ಜಾರಿಗೆ ಬರ್ತದೆ ಸೊ ಅದು ಇನ್ಮೇಲೆ ಬೆಂಗಳೂರು ಗ್ರೇಟರ್ ಬೆಂಗ್ಳೂರ್ ಆಗಿ ಅಧ್ಯಕ್ಷನಾಗಿ ನಾವು ಇನ್ನೂ ಒಂದು ಮೀಟಿಂಗ್ ಮಾಡಿದ ಮೇಲೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಡಿ ಹೆಚ್ಚುವರಿಯಾಗಿ ಇಪ್ಪತ್ತೆರಡು ಗ್ರಾಮ ಸೇರಿ ಒಂಬತ್ತು ಸಾವಿರದ ಇನ್ನೂರು ಹೆಕ್ಟರ್ ಸೇರ್ಪಡೆಯಾಗಲಿದೆ ಬಿಡದಿ ಯಲಹಂಕ ಆನೇಕಲ್ಪಟ್ಣ ಸೇರಿದಂತೆ ಒಟ್ಟು ತೊಂಬತ್ತೆರಡು ಸಾವಿರ ಜನಸಂಖ್ಯೆ ಹೊಂದಿರುವ ಐವತ್ತೊಂಬತ್ತು ಗ್ರಾಮಗಳು ಸೇರ್ಪಡೆ ಆಗಲಿವೆ ಬೆಂಗಳೂರಿನ ಎಲ್ಲಾ ಇಲಾಖೆಗಳು ಒಂದೇ ಸೂರಿನಡಿ ಬರುವುದರಿಂದ ಇಲಾಖೆಗಳ ನಡುವೆ ಸಮನ್ವಯತೆ ಉಂಟಾಗಲಿದ್ದು ಇದು ಉತ್ತಮ ಆಡಳಿತಕ್ಕೆ ಸಹಕಾರಿಯಾಗಬಹುದು ಅನ್ನೋ ನಿರೀಕ್ಷೆ ಇದೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ವ್ಯಾಪ್ತಿಗೆ ಹಳ್ಳಿಗಳು ಸೇರ್ಪಡೆಯಾಗಲಿದ್ದು ಸೇರ್ಪಡೆಯಾಗುವ ಹಳ್ಳಿಗಳ ಮೌಲ್ಯ ಹೆಚ್ಚಳವಾಗಲಿದೆ ಇದರಿಂದ ಪ್ರಾಪರ್ಟಿ ಟ್ಯಾಕ್ಸ್ ಹೆಚ್ಚಳವಾದರೆ ಹಳ್ಳಿ ಜನರು ಕೂಡ ಇನ್ಮುಂದೆ ಪಾರ್ಕಿಂಗ್ ಟ್ಯಾಕ್ಸ್ ಕಸದ ಅಸೆಸ್ ಕೂಡ ಕಟ್ಟಬೇಕಾಗತ್ತೆ ಅಲ್ಲದೆ ನೀರಿನ ದರ ಕಂದಾಯ ಹೆಚ್ಚಳವಾಗಲಿದ್ದು ಇದು ಮಧ್ಯಮ ಹಾಗೂ ಬಡ ಕುಟುಂಬಗಳಿಗೆ ಹೊರೆಯಾಗುವಂತಹ ಸಾಧ್ಯತೆ ಇದೆ ಈಗ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಂತ ಮಾಡಿ ಮುಖ್ಯಮಂತ್ರಿ ಅಧ್ಯಕ್ಷ ಮಾಡಿ ಉಪ ಮುಖ್ಯ ಉಪಾಧ್ಯಕ್ಷ ಮಾಡಿಬಿಟ್ಟು ನಳಿಸೋ ಸಮಸ್ಯೆ ಆದ ಪ್ರಾಬ್ಲಮ್ ಆದ್ರೆ ಯಾರಿಗೆ ಹೋಗಿ ಕೆಳಕಾದ ಮುಖ್ಯಮಂತ್ರಿ ಕೆಳಕಾಗತ್ತ ಇಲ್ಲ ಉಪಮುಖ್ಯಮಂತ್ರಿಗಳು ಕೆಳಕಾಗತ್ತ ಕಮಿಷನರ್ ಏನಾರು ನಡೆಸ ದೊಡ್ಡ ಸಮಸ್ಯೆ ಒಬ್ಬ ಒಂದು ಅನಿವೃದ್ಧ ಕಟ್ಟಡ ಆಗಲಿ ಒಂದು ರಾಜಕಲ್ವೆ ಒತ್ತುವರಿ ಬಗ್ಗೆ ನಾವೇನಾದ ಕಂಪ್ಲೇಂಟ್ ಮಾಡಿದ್ರೆ ಮುಖ್ಯಮಂತ್ರಿ ಕೇಳಿ ಅಂತ ಹೇಳಿ ಅವ್ರ ಹಿಂಬದಿ ಬರೋಕ್ ಶರ ಬರೆದ್ರೆ ನಾವ್ ಯಾರನ್ನ ಕೇಳೋದು ಮುಖ್ಯಮಂತ್ರಿ ಕೇಳಕ್ಕಾಗತ್ತ ಇಲ್ಲ ಉಪ ಮುಖ್ಯಮಂತ್ರಿ ಕೇಳಕ್ಕಾಗತ್ತ ತುಂಬಾ ಸಮಸ್ಯೆ ಆಗುತ್ತೆ ಸರ್ ಇದು ಬರೀ ಗ್ರೇಟರ್ ಬೆಂಗ್ಳೂರ್ ಇವರು ದುಡ್ಡು ಲೂಟಕ್ಕೆ ಯಾವುದೇ ಕಾರಣಕ್ಕೂ ಒಳ್ಳೇದ್ ಮಾಡೋದಕ್ಕಲ್ಲ ಬುಟ್ಟಲ್ಲಿ ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಬ್ರಿಟಿಷರ ಅವಧಿಯಲ್ಲಿ ಪುರಸಭೆ ಸ್ಥಾಪನೆಯಾಗಿತ್ತು ಎರಡ್ ಸಾವಿರದ ಏಳರಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಸ್ತಿತ್ವಕ್ಕೆ ಬಂದಿತ್ತು ಬಟ್ ಇದೀಗ ಬಿಬಿಎಂಪಿ ಅಸ್ತಿತ್ವ ಕಳೆದುಕೊಂಡಿದೆ ಗ್ರೇಟರ್ ಬೆಂಗಳೂರಿನಲ್ಲಿ ಜನರ ನಿರೀಕ್ಷೆ ಕೂಡ ಹೆಚ್ಚಾಗಿದ್ದು ಮುಂದೇನಾಗುತ್ತೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ ಮೆಟ್ರೋ ಬ್ಯೂರೋ ಗ್ಯಾರಂಟಿ ನ್ಯೂಸ್ ಬೆಂಗಳೂರು